ಧನುರಾಶಿಯವರಿಗೆ ಅರ್ಧಾಷ್ಟಮ ಶನಿ ಪ್ರಾರಂಭವಾಗಿಬಿಟ್ಟಿದೆ. ಚತುರ್ಥದ ಶನೈಶ್ಚರ ಮತ್ತು ರಾಹು ಬೇರೆ ಅಲ್ಲಿರ್ತಕ್ಕಂಥದ್ದು ಏನಪ್ಪ ಮಾಡುತ್ತೆ ಅಂದರೆ ನೋಡಿ, ಸೈಟು, ಮನೆ, ವಾಹನ ಅಥವಾ ಇನ್ಯಾವುದೋ ಜಲಸಂಬಂಧಿ ವ್ಯೂಹಗಳು, ಇಂಥ ಕ್ಷೇತ್ರಗಳಲ್ಲೆಲ್ಲ ತೊಡಕುಗಳು, ತೊಂದರೆಗಳು ಉಂಟಾಗ್ತಕ್ಕಂಥ ಸಾಧ್ಯತೆ ಇದೆ. ಲಿಟಿಗೇಷನ್, ಓಡಾಡಬೇಕಾಗತ್ತೆ, ಕೋರ್ಟು ಮನೆ, ಕೋರ್ಟು ಕಚೇರಿ, ಕೋರ್ಟು, ಹೀಗೆ ಅಲದಾಟವನ್ನು ಸೂಚಿಸುತ್ತೆ. ಚತುರ್ಥ ಸ್ಥಾನ ಪ್ರಯಾಣವೂ ಹೌದು, ಅದು ನಿರರ್ಥಕವಾದ ಪ್ರಯಾಣವನ್ನು ಉಂಟು ಮಾಡ್ತಕ್ಕಂಥದ್ದು ಹೆಚ್ಚು. ಹೀಗಾಗಿ ಬಹಳ ಎಚ್ಚರಿಕೆ ಇರಲಿ, ಒಳ್ಳೆಯವರ ಮಾರ್ಗದರ್ಶನ ತಗೊಳ್ಳಿ. ಇನ್ನು ನಿಮ್ಮ ರಾಶಿ ಈಗ ಇನ್ನೂ ಗುರುಬಲ ಇಲ್ಲ. ಮೇವರೆಗೆ ನಿಮಗೆ ಸ್ವಲ್ಪ ಕಿರಿಕಿರಿ ಇರ್ತದೆ, ಮೇವರೆಗೆ ನಿಮಗೆ ಅಸಮಾಧಾನಗಳೇ, ಒಳ್ಳೆಯ ಫಲ ಇದೆ ಅಂತ ಹೇಳಲ್ಲ, ಕಾರಣ ಗ್ರಹಗಳ ಸ್ಥಿತಿಗತಿ. ಮೇ 14ರ ನಂತರದಲ್ಲಿ ಗುರು ಬಂದ್ಬಿಡ್ತಾನೆ. ಆಗ ನೋಡಿಯಪ್ಪ ನಿಮಗೆ ಮತ್ತೆ ನಿಮಗೆ ಸುವರ್ಣಕಾಲ ಪ್ರಾರಂಭವಾಗುತ್ತೆ. ಯಾವಾಗ ಗುರುಬಲ ಬರುತ್ತದೋ, ಗುರು ರಾಶಿಯನ್ನು ನೋಡ್ತಾನೋ ಆ ಸಂದರ್ಭದಲ್ಲಿ ನಿಮಗೆ ಉತ್ಕೃಷ್ಟವಾದ ಫಲಗಳು, ಮನೆಯಲ್ಲಿ ಮಂಗಳ ಕಾರ್ಯಗಳಾಗುತ್ತೆ, ವಿಶೇಷವಾದ ಅನುಕೂಲಗಳು ಉಂಟಾಗ್ತಕ್ಕಂತಹ ಸಾಧ್ಯತೆ. ವ್ಯಾಪಾರದಲ್ಲಿ ಚಿಗುರುತ್ತೆ. ಹೇಗೆ ವಸಂತ ಮಾಸದಲ್ಲಿ ಗಿಡಗಳೆಲ್ಲ ಚಿಗುರಿ ಒಳ್ಳೆ ಫಲವನ್ನು ಬಿಡಲಿಕ್ಕೆ ಸಿದ್ಧವಾಗಿ ನಿಂತಿರ್ತಾವೋ ಆ ರೀತಿಯಲ್ಲಿ ನಿಮಗೆ ಮೇ 14ರ ನಂತರ ನಿಮ್ಮ ಬದುಕನ್ನು ಚಿಗುರಿಸಲಿಕ್ಕೆ ಗುರು ಬರ್ತಾನೆ. ತುಂಬ ಚೆನ್ನಾಗಿರ್ತೀರ. ಆಗ ನಿಮಗೆ ಉತ್ಕೃಷ್ಟವಾದ ಫಲಗಳನ್ನು ಕಾಣ್ತೀರಾ ಮತ್ತು ಲಾಭಕ್ಕೆ ಗುರುದೃಷ್ಟಿ ಬೀಳುತ್ತೆ. ಹೀಗಾಗಿ ನೀವು ಕೈ ಇಟ್ಟ ಕಡೆಯೆಲ್ಲ ಲಾಭ ತಗೊಳ್ಳೋದೆ, ಕೈ ಇಟ್ಟರೆ ದುಡ್ಡು ಬರ್ತಾ ಇರುತ್ತೆ. ಆ ರೀತಿಯಲ್ಲಿ ಒಂದು ಹೆಚ್ಚಿನ ಅನುಕೂಲ. ತಮಾಷೆ ಅಂದ್ರೆ ಏನು ಗೊತ್ತಾ, ನಾವು ಬದುಕಲ್ಲಿ ತುಂಬ ಸೀರಿಯಸ್ ಆಗಿಬಿಟ್ರೆ ನಾವೆಲ್ಲವನ್ನ ಕಳ್ಕೊಳ್ತಾ ಹೋಗ್ತೀವಿ. ಯಾವಾಗ ವ್ಯಥೆಯನ್ನು ನೋವನ್ನು ಹಗುರವಾಗಿ ತಗೊಳ್ಳಿಕ್ಕೆ ಸಾಧ್ಯವಾಗುತ್ತೆ ನಮಗೆ, ಆ ಸಂದರ್ಭದಲ್ಲಿ ಜೀವನ ಆನಂದವಾಗಲಿಕ್ಕೆ ಸಾಧ್ಯವಾಗುತ್ತೆ. ಹೀಗಾಗಿ ಕಷ್ಟ ಬಂದಾಗ ನಾವು ಸ್ವಲ್ಪ ಧೃತಿಗೆಡಬಾರ್ದಷ್ಟೇ. ನೋಡಿ, ರಾಹುವಿನ ಸಂಚಾರವು ತೃತೀಯಕ್ಕೆ ಬಂದಾಗ ನಿಮಗೆ ಹುಂಬತನ ಹೆಚ್ಚಾಗುತ್ತೆ, ಧೈರ್ಯ, ಸಾಹಸ ಇವು ಬೇಕು. ಇದನ್ನೆಲ್ಲ ತಂದುಕೊಡ್ತಾನೆ ರಾಹು. ಭಾಗ್ಯದ ಕೇತು ಸ್ವಲ್ಪ ಗುರು ಹಿರಿಯಲ್ಲಿ ಅಪನಂಬಿಕೆ ಬರುತ್ತೆ, ಯಾರನ್ನು ನಂಬೋದಿಲ್ಲ, ಧರ್ಮ ಕಾರ್ಯಗಳಲ್ಲಿ ಆಸಕ್ತಿ ಬರೋದಿಲ್ಲ.